ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳು ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶೇಷ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಇವರಿಗೆ ತಾಳ್ಮೆ ಕಡಿಮೆ ಇರುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಯೋಚನೆ ಮಾಡುವ ಮೊದಲು ತೀರ್ಮಾನ ತೆಗೆದುಕೊಳ್ಳುವ ಸ್ವಭಾವದಿಂದ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಓದದೆ, ಅರ್ಥ ಮಾಡಿಕೊಳ್ಳದೆ ಉತ್ತರ ಬರೆಯಲು ಆರಂಭಿಸುತ್ತಾರೆ. ಇದರ ಪರಿಣಾಮವಾಗಿ ತಪ್ಪು ಉತ್ತರಗಳ ಸಾಧ್ಯತೆ ಹೆಚ್ಚಾಗುತ್ತದೆ. ಜೊತೆಗೆ ನನಗೆ ಎಲ್ಲವೂ ಗೊತ್ತು ಎಂಬ ಅಹಂಕಾರದಿಂದ ಓದಿನ ಕಡೆ ನಿರ್ಲಕ್ಷ್ಯ ತೋರಿಸಬಹುದು. ಇದು ಪರೀಕ್ಷಾ ಫಲಿತಾಂಶದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇಂತಹ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಮುಗಿಯುವವರೆಗೆ ಓದಿನ ಕಡೆ ಸಂಪೂರ್ಣ ಗಮನಹರಿಸಿ ತ್ವರಿತ ನಿರ್ಧಾರಗಳನ್ನು ತಪ್ಪಿಸುವುದು ಅತ್ಯಂತ ಅಗತ್ಯ. ಈ ರಾಶಿಯವರು ಓದಿನ ಪ್ರಾರಂಭದಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಮತ್ತು ಏಕಾಗ್ರತೆ ಹೆಚ್ಚುತ್ತದೆ. ಜೊತೆಗೆ ಕೆಂಪು ಬಣ್ಣದ ಪೆನ್ ಬಳಸುವುದು ಶುಭಕಾರಕವಾಗಿರುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಸ್ವಭಾವದ ಕೆಲವು ಲಕ್ಷಣಗಳಿಂದಾಗಿ ಪರೀಕ್ಷಾ ಸಮಯದಲ್ಲಿ ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಹೊಸ ವಿಷಯಗಳನ್ನು ಸ್ವೀಕರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತಾರೆ. ಅವರು ಮೊದಲೇ ತಿಳಿದಿರುವ ವಿಷಯಗಳಲ್ಲಿಯೇ ಹೆಚ್ಚು ನಂಬಿಕೆ ಇಡುವ ಸ್ವಭಾವದಿಂದ ಹೊಸ ವಿಷಯಗಳತ್ತ ತಕ್ಷಣ ಗಮನಹರಿಸಲು ಇಚ್ಛಿಸುವುದಿಲ್ಲ. ಈ ಹಠ ಮತ್ತು ಸ್ಥಿತಿಪ್ರಜ್ಞೆಯಿಂದಾಗಿ ಪಾಠಗಳನ್ನು ಅರ್ಥಮಾಡಿಕೊಳ್ಳಲು ಹೆಚ್ಚು ಸಮಯ ಬೇಕಾಗುತ್ತದೆ. ಜೊತೆಗೆ ಅವರ ನಿಧಾನವಾದ ಸ್ವಭಾವವು ಪರೀಕ್ಷಾ ಸಿದ್ಧತೆಯಲ್ಲಿ ವಿಳಂಬಕ್ಕೆ ಕಾರಣವಾಗಬಹುದು. ಸಮಯದ ಒತ್ತಡದಲ್ಲಿ ಅವರು ಆತಂಕಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚಿದ್ದು, ಇದರಿಂದ ಓದಿನ ಮೇಲೆ ಒತ್ತಡ ಹೆಚ್ಚಾಗಿ ಆತ್ಮವಿಶ್ವಾಸ ಕುಂದಬಹುದು. ಇಂತಹ ಸಂದರ್ಭಗಳಲ್ಲಿ ವೃಷಭ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಓದಿನ ಶೈಲಿಯನ್ನು ಸ್ವಲ್ಪ ಬದಲಾಯಿಸಬೇಕು. ದಿನಚರಿಯನ್ನು ರೂಪಿಸಿ ಪ್ರತಿದಿನ ನಿರ್ದಿಷ್ಟ ಸಮಯದಲ್ಲಿ ಓದುವುದನ್ನು ಅಭ್ಯಾಸ ಮಾಡುವುದು ಬಹುಪಾಲು. ಹೊಸ ವಿಷಯಗಳನ್ನು ಸ್ವೀಕರಿಸಲು ಮನಸ್ಸನ್ನು ತೆರೆದಿಟ್ಟುಕೊಳ್ಳುವುದು ಮತ್ತು ಸಣ್ಣ ಸಣ್ಣ ಹಂತಗಳಲ್ಲಿ ಅಧ್ಯಯನ ಮಾಡುವ ಮೂಲಕ ಆತಂಕವನ್ನು ಕಡಿಮೆ ಮಾಡಬಹುದು. ಪರಿಹಾರವಾಗಿ ಓದಿನ ಮೊದಲು ತುಳಸಿ ನೀರನ್ನು ಕುಡಿಯುವುದು ಮನಸ್ಸಿಗೆ ಶುದ್ಧತೆ ಮತ್ತು ಶಾಂತಿಯನ್ನು ನೀಡುತ್ತದೆ. ಶುಕ್ರವಾರದಂದು ಹಸಿರು ಹಣ್ಣು ಅಥವಾ ಹಸಿರು ತರಕಾರಿ ದಾನ ಮಾಡುವುದರಿಂದ ಶುಕ್ರ ಗ್ರಹದ ಶಕ್ತಿಯನ್ನು ಸಮತೋಲನಗೊಳಿಸಬಹುದು. ಓದಿನ ಸ್ಥಳವನ್ನು ಶಾಂತವಾಗಿ ಇಟ್ಟುಕೊಳ್ಳುವುದು ಮತ್ತು ಧ್ಯಾನ ಅಥವಾ ಪ್ರಾಣಾಯಾಮದ ಮೂಲಕ ಮನಸ್ಸನ್ನು ಏಕಾಗ್ರಗೊಳಿಸುವುದು ಸಹ ಬಹುಪಾಲು. ಈ ರೀತಿ ತಾಳ್ಮೆಯಿಂದ, ನಿಯಮಿತ ಅಭ್ಯಾಸದೊಂದಿಗೆ ಮತ್ತು ಸರಿಯಾದ ಮನೋಭಾವದಿಂದ ವೃಷಭ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಗಳಿಸಬಹುದು. ಇವರಿಗೆ ಹಸಿರು ಬಣ್ಣದ ಪೆನ್ನು ಸೂಕ್ತ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಚಂಚಲ ಮನಸ್ಸು ಮತ್ತು ಬುದ್ಧಿವಂತ ಸ್ವಭಾವದಿಂದಾಗಿ ಪರೀಕ್ಷಾ ಸಮಯದಲ್ಲಿ ಕೆಲವೊಂದು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ.
ಈ ರಾಶಿಯವರು ಸಹಜವಾಗಿ ಬಹುಮುಖ ಪ್ರತಿಭೆ ಹೊಂದಿರುವವರು, ಆದರೆ ಒಂದೇ ಸಮಯದಲ್ಲಿ ಹಲವಾರು ವಿಷಯಗಳತ್ತ ಗಮನಹರಿಸುವ ಪ್ರವೃತ್ತಿಯಿಂದ ಓದಿನಲ್ಲಿ ಒತ್ತಡ ಅನುಭವಿಸುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಹೆಚ್ಚು ವಿಷಯಗಳಿಗೆ ಗಮನಹರಿಸಲು ಯತ್ನಿಸುವಾಗ ಅವರು ಯಾವ ವಿಷಯಕ್ಕೂ ಪೂರ್ಣ ಏಕಾಗ್ರತೆಯಿಂದ ತೊಡಗಲಾಗದೆ ಅಧ್ಯಯನದ ಪರಿಣಾಮಕಾರಿತ್ವ ಕುಂದಬಹುದು. ಜೊತೆಗೆ ಮಿಥುನರ ಯೋಜನೆಗಳು ಓದಿನ ಮಧ್ಯೆ ಬದಲಾಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಒಂದು ವಿಷಯ ಓದುತ್ತಿರುವಾಗಲೇ ಮತ್ತೊಂದು ವಿಷಯದ ಬಗ್ಗೆ ಯೋಚನೆ ಆರಂಭಿಸಿ ಮೊದಲದನ್ನು ಬಿಟ್ಟು ಹೊಸದಕ್ಕೆ ಹೋಗುವ ಪ್ರವೃತ್ತಿ ಇರುತ್ತದೆ. ಇದು ಓದಿನಲ್ಲಿ ನಿರಂತರತೆಯ ಕೊರತೆಯನ್ನು, ಗೊಂದಲವನ್ನು ಉಂಟುಮಾಡಬಹುದು. ಇಂತಹ ಸಂದರ್ಭಗಳಲ್ಲಿ ಮಿಥುನ ರಾಶಿಯ ವಿದ್ಯಾರ್ಥಿಗಳು ದಿನದ ಆರಂಭದಲ್ಲಿ ಸರಳವಾದ ಧ್ಯಾನ ಅಥವಾ ಪ್ರಾಣಾಯಾಮ ಅಭ್ಯಾಸವನ್ನು ಮಾಡುವುದು, ಇದು ಮನಸ್ಸನ್ನು ಶಾಂತಗೊಳಿಸಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಓದಿನ ಮೊದಲು ಐದು ನಿಮಿಷಗಳ ಕಾಲ ಶ್ವಾಸದ ಮೇಲೆ ಗಮನ ಕೇಂದ್ರೀಕರಿಸುವ ಅಭ್ಯಾಸವು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಓದಿಗೆ ಸ್ಪಷ್ಟವಾದ ದಿನಚರಿ ಮತ್ತು ಗುರಿಗಳನ್ನು ಹೊಂದಿರುವುದು ಅತ್ಯಂತ ಅಗತ್ಯ. ಪ್ರತಿದಿನದ ಓದನ್ನು ವಿಷಯದ ಪ್ರಾಮುಖ್ಯತೆ ಮತ್ತು ಪರೀಕ್ಷಾ ವೇಳಾಪಟ್ಟಿಗೆ ಅನುಗುಣವಾಗಿ ಯೋಜಿಸಿ. ಓದಿನ ಸಮಯದಲ್ಲಿ ಮೊಬೈಲ್ ಅಥವಾ ಇತರ ವ್ಯತ್ಯಯಗಳನ್ನು ದೂರವಿಡಿ. ಬುಧವಾರ ಹಸಿರು ಬಟ್ಟೆ ಧರಿಸಿ ಮತ್ತು ಬುಧ ಮಂತ್ರ ಓಂ ಬೃಹಸ್ಪತಯೇ ನಮಃ ಜಪಿಸುವುದು ಶ್ರೇಷ್ಠ. ಟೈಮ್ ಟೇಬಲ್ ಬಳಸಿ ಓದನ್ನು ಕ್ರಮಬದ್ಧವಾಗಿ ನಿರ್ವಹಿಸಿ. ಈ ರೀತಿ ಮನಸ್ಸನ್ನು ಶಾಂತಗೊಳಿಸಿ ಯೋಜಿತ ಅಧ್ಯಯನದ ಮೂಲಕ ಮಿಥುನ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಬೆಂಕಾಲರ ಆಕಾಶ ನೀಲಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕಟಕ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕಟಕ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಭಾವನಾತ್ಮಕ ಸ್ವಭಾವದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಹಜವಾಗಿ ಅತಿಸೂಕ್ಷ್ಮ ಮನಸ್ಸು ಹೊಂದಿರುವವರು. ಅವರು ತಮ್ಮ ಸುತ್ತಲಿನ ಪರಿಸ್ಥಿತಿಗಳನ್ನು ಆಳವಾಗಿ ಅನುಭವಿಸುತ್ತಾರೆ ಮತ್ತು ಕೆಲವೊಮ್ಮೆ ಅಲ್ಪ ಮಾತುಗಳು ಅಥವಾ ಘಟನೆಗಳು ಕೂಡ ಅವರ ಮನಸ್ಸಿನಲ್ಲಿ ಭಾರವಾದ ಪ್ರಭಾವ ಬೀರುತ್ತವೆ. ಈ ಭಾವನಾತ್ಮಕ ಅತಿಸೂಕ್ಷ್ಮತೆ ಪರೀಕ್ಷಾ ಸಮಯದಲ್ಲಿ ಆತ್ಮವಿಶ್ವಾಸದ ಕೊರತೆಯಾಗಿ ಪರಿಣಮಿಸಬಹುದು. ಪರೀಕ್ಷೆಗಳ ಸಮಯದಲ್ಲಿ ಕಟಕ ರಾಶಿಯ ವಿದ್ಯಾರ್ಥಿಗಳು ಹೆಚ್ಚು ನರ್ವಸ್ ಆಗುವ ಸಾಧ್ಯತೆ ಇರುತ್ತದೆ. ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ಕೂಡಲೇ ಆತಂಕ ಹೆಚ್ಚಾಗಿ ತಾವು ಓದಿದ ವಿಷಯವನ್ನೇ ಮರೆಯುವಂತಹ ಅನುಭವಕ್ಕೆ ಒಳಗಾಗಬಹುದು. ಈ ಆತಂಕ ಮತ್ತು ಆತ್ಮವಿಶ್ವಾಸದ ಕೊರತೆಯಿಂದಾಗಿ ಅವರು ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಪರೀಕ್ಷೆಯಲ್ಲಿ ತೋರಿಸಲು ಸಾಧ್ಯವಾಗದೆ ಫಲಿತಾಂಶದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇಂತಹ ಸಂದರ್ಭಗಳಲ್ಲಿ ಕಟಕ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಭಾವನೆಗಳನ್ನು ಸಮತೋಲನಗೊಳಿಸುವುದು ಅತ್ಯಂತ ಅಗತ್ಯ. ದಿನದ ಆರಂಭದಲ್ಲಿ ಧ್ಯಾನ ಮಾಡುವುದರಿಂದ ಮನಸ್ಸು ಸ್ಥಿರವಾಗುತ್ತದೆ. ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಪ್ರತಿದಿನ ಒಂದು ಸಣ್ಣ ಗುರಿಯನ್ನು ಸಾಧಿಸುವ ಅಭ್ಯಾಸವನ್ನು ಬೆಳೆಸುವುದು ಸಹಾಯಕವಾಗುತ್ತದೆ. ಓದಿನ ಸಮಯದಲ್ಲಿ ನಕಾರಾತ್ಮಕ ಚಿಂತನೆಗಳಿಂದ ದೂರವಿದ್ದು ನಾನು ಮಾಡಬಲ್ಲೆ ಎಂಬ ದೃಢ ನಂಬಿಕೆಯನ್ನು ಬೆಳೆಸಿಕೊಳ್ಳುವುದು ಮುಖ್ಯ. ಪರಿಹಾರವಾಗಿ ಸೋಮವಾರ ಚಂದ್ರಮಂತ್ರ ಓಂ ಚಂದ್ರಾಯ ನಮಃ ಜಪಿಸುವುದು. ಹಾಲು ಅಥವಾ ಅಕ್ಕಿ ದಾನ ಮಾಡುವ ಮೂಲಕ ಚಂದ್ರನ ಶಕ್ತಿಯನ್ನು ಸಮತೋಲನಗೊಳಿಸಬಹುದು.
ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡುವುದು ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯಕವಾಗುತ್ತದೆ. ಈ ರೀತಿ ಭಾವನೆಗಳನ್ನು ಸಮತೋಲನಗೊಳಿಸಿ ಧೈರ್ಯ ಮತ್ತು ಶಿಸ್ತಿನಿಂದ ಓದನ್ನು ಮುಂದುವರೆಸಿದರೆ ಕಟಕ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಶುಭ ಪೆನ್ ಬಣ್ಣ ಬಿಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಿಂಹ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಿಂಹ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಸಹಜ ನಾಯಕತ್ವ ಗುಣಗಳು ಮತ್ತು ಆತ್ಮವಿಶ್ವಾಸದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವೊಂದು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಾಮಾನ್ಯವಾಗಿ ಧೈರ್ಯಶಾಲಿಗಳು ಮತ್ತು ಸ್ಪಷ್ಟ ಗುರಿಯೊಂದಿಗೆ ಕಾರ್ಯನಿರ್ವಹಿಸುವವರು. ಆದರೆ ಕೆಲವೊಮ್ಮೆ ಈ ಆತ್ಮವಿಶ್ವಾಸವು ಅತಿಯಾದ ಮಟ್ಟಕ್ಕೆ ಹೋಗಿ ಓದಿನ ಕಡೆ ನಿರ್ಲಕ್ಷ್ಯ ತೋರಿಸುವ ಸಾಧ್ಯತೆ ಇರುತ್ತದೆ. ನನಗೆ ಎಲ್ಲವೂ ಗೊತ್ತು ಎಂಬ ಭಾವನೆಯಿಂದ ಅಧ್ಯಯನದಲ್ಲಿ ಶಿಸ್ತಿನ ಕೊರತೆ ಉಂಟಾಗಿ ಪರೀಕ್ಷಾ ಫಲಿತಾಂಶದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಜೊತೆಗೆ ಟೀಕೆ ಸ್ವೀಕರಿಸಲು ಸಿಂಹ ರಾಶಿಯವರು ಕೆಲವೊಮ್ಮೆ ಕಷ್ಟಪಡುವರು. ಶಿಕ್ಷಕರ ಅಥವಾ ಹಿರಿಯರ ಸಲಹೆಗಳನ್ನು ಸ್ವೀಕರಿಸುವ ಬದಲು ತಮ್ಮದೇ ಆದ ಮಾರ್ಗವನ್ನು ಅನುಸರಿಸಲು ಇಚ್ಛಿಸುತ್ತಾರೆ. ಇದು ಅವರ ಓದಿನ ಶೈಲಿಯಲ್ಲಿ ಸುಧಾರಣೆಗೆ ಅಡ್ಡಿಯಾಗಬಹುದು. ನಾನು ಉತ್ತಮವಾಗಿ ಮಾಡಲೇಬೇಕು ಎಂಬ ನಿರೀಕ್ಷೆಯಿಂದಾಗಿ ಅವರು ತಮ್ಮ ಮೇಲೆ ಹೆಚ್ಚು ಒತ್ತಡ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ಈ ಪ್ರದರ್ಶನದ ಒತ್ತಡವು ಆತಂಕವನ್ನು ಉಂಟುಮಾಡಿ ಪರೀಕ್ಷಾ ಸಮಯದಲ್ಲಿ ತಪ್ಪುಗಳಿಗೆ ಕಾರಣವಾಗಬಹುದು. ಪರಿಹಾರವಾಗಿ ಸಿಂಹರಾಶಿಯ ವಿದ್ಯಾರ್ಥಿಗಳು ತಮ್ಮ ಆತ್ಮವಿಶ್ವಾಸವನ್ನು ಶಿಸ್ತಿನಿಂದ ಸಮತೋಲನಗೊಳಿಸಬೇಕು. ಪ್ರತಿದಿನ ನಿರ್ದಿಷ್ಟ ಸಮಯದಲ್ಲಿ ಓದುವುದನ್ನು ಅಭ್ಯಾಸ ಮಾಡುವುದು ಮತ್ತು ತಮ್ಮ ಪ್ರಗತಿಯನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸುವುದು ಬಹುಪಾಲು. ಗುರುವಾರದಂದು ಹಳದಿ ಬಟ್ಟೆ ಧರಿಸಿ ಗುರುಮಂತ್ರ ಓಂ ಬೃಹಸ್ಪತಯೇ ನಮಃ ಜಪಿಸುವುದು ಜ್ಞಾನ ಮತ್ತು ವಿನಯವನ್ನು ಹೆಚ್ಚಿಸುತ್ತದೆ. ಓದಿನ ನಂತರ ಐದು ನಿಮಿಷ ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಈ ರೀತಿ ಆತ್ಮವಿಶ್ವಾಸವನ್ನು ಶಿಸ್ತಿನಿಂದ ಸಂಯೋಜಿಸಿ ಟೀಕೆಯನ್ನು ಸ್ವೀಕರಿಸುವ ಮನೋಭಾವ ಬೆಳೆಸಿ ನಿರಂತರ ಅಭ್ಯಾಸದ ಮೂಲಕ ಸಿಂಹ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ತಮ್ಮ ಶ್ರೇಷ್ಠತೆಯನ್ನು ಸಾಧಿಸಬಹುದು. ಪೆನ್ ಬಣ್ಣ ಹಳದಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ತಮ್ಮ ವಿಶ್ಲೇಷಣಾತ್ಮಕ ಚಿಂತನೆ ಮತ್ತು ಪರಿಪೂರ್ಣತೆಯತ್ತ ಇರುವ ಬಲವಾದ ಆಕಾಂಕ್ಷೆಯಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಹಜವಾಗಿ ಅತಿ ಜವಾಬ್ದಾರಿಯುತ ಮತ್ತು ಶಿಸ್ತಿನಿಂದ ಓದುವವರಾಗಿದ್ದರೂ ಪ್ರತಿಯೊಂದು ವಿಷಯವನ್ನು ಆಳವಾಗಿ ಯೋಚಿಸುವ ಪ್ರವೃತ್ತಿಯಿಂದ ಓವರ್ಥಿಂಕಿಂಗ್ಗೆ ಒಳಗಾಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಈ ಅತಿಯಾದ ಯೋಚನೆ ಕೆಲವೊಮ್ಮೆ ಓದಿನ ಸಮಯದಲ್ಲಿ ಗೊಂದಲ ಉಂಟುಮಾಡಿ ಸ್ಪಷ್ಟತೆಯ ಕೊರತೆಯನ್ನು ತರುತ್ತದೆ. ಪರಿಪೂರ್ಣತೆಯ ಒತ್ತಡ ಕೂಡ ಇವರಲ್ಲಿ ಸಾಮಾನ್ಯವಾಗಿದ್ದು ಅವರು ತಮ್ಮಿಂದ ನಿರಂತರವಾಗಿ ಶ್ರೇಷ್ಠತೆಯನ್ನು ನಿರೀಕ್ಷಿಸುತ್ತಾರೆ. ಈ ಕಾರಣದಿಂದ ಸಣ್ಣ ತಪ್ಪುಗಳನ್ನು ದೊಡ್ಡ ತಪ್ಪುಗಳಂತೆ ಭಾವಿಸಿ ಆತ್ಮನಿಂದನೆಗೆ ಒಳಗಾಗುವ ಸಾಧ್ಯತೆ ಇದೆ. ಈ ಸೆಲ್ಫ್ ಬ್ಲೇಮ್ ಮನೋಭಾವವು ಆತ್ಮವಿಶ್ವಾಸವನ್ನು ಕುಂದಿಸಿ ಮುಂದಿನ ಅಧ್ಯಯನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಕೆಲವೊಮ್ಮೆ ಪೂರ್ಣವಾಗಿ ಸಿದ್ಧರಾಗದೆ ಪರೀಕ್ಷೆ ಬರೆಯಬಾರದು ಎಂಬ ಭಾವನೆಯಿಂದ ಓದನ್ನು ಮುಂದೂಡುವ ಅಥವಾ ವಿಳಂಬ ಮಾಡುವ ಪ್ರವೃತ್ತಿಯೂ ಕಂಡುಬರುತ್ತದೆ.
ಇಂತಹ ಸಂದರ್ಭಗಳಲ್ಲಿ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಯೋಚನೆಗೆ ಗಡಿಬಿಡಿ ತರುವ ಬದಲು ಸ್ಪಷ್ಟವಾದ ಓದು ಮತ್ತು ವಿಶ್ರಾಂತಿಯ ನಡುವಿನ ಸಮತೋಲನವನ್ನು ಸಾಧಿಸಬೇಕು. ಪ್ರತಿದಿನದ ಓದಿಗೆ ಸರಳವಾದ ಟೈಮ್ ಟೇಬಲ್ ರೂಪಿಸಿ ಪ್ರತಿ ಅಧ್ಯಾಯದ ನಂತರ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವುದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಸಣ್ಣ ತಪ್ಪುಗಳನ್ನು ಕಲಿಕೆಯ ಭಾಗವಾಗಿ ಪರಿಗಣಿಸಿ ಅವುಗಳಿಂದ ಪಾಠ ಕಲಿಯುವ ಮನೋಭಾವವನ್ನು ಬೆಳೆಸುವುದು ಮುಖ್ಯ. ಪರಿಹಾರವಾಗಿ ಬುಧವಾರ ಹಸಿರು ಬಟ್ಟೆ ಧರಿಸಿ ಬುಧಮಂತ್ರ ಓಂ ಬುದ್ಧಾಯ ನಮಃ ಜಪಿಸುವುದು ಬುದ್ಧಿಮತ್ತೆ ಮತ್ತು ಮನಸ್ಸಿನ ಶಾಂತಿಗೆ ಸಹಾಯಕವಾಗುತ್ತದೆ. ಓದಿನ ಮೊದಲು ಪ್ರಾಣಾಯಾಮ ಅಭ್ಯಾಸ ಮಾಡುವ ಮೂಲಕ ಏಕಾಗ್ರತೆಯನ್ನು ಹೆಚ್ಚಿಸಬಹುದು. ಜೊತೆಗೆ ಪ್ರತಿದಿನ ಒಂದು ಸಣ್ಣ ಗುರಿಯನ್ನು ಸಾಧಿಸಿ ತಮಗೆ ತಾವೇ ಶ್ಲಾಘನೆ ನೀಡುವುದು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಈ ರೀತಿ ಯೋಚನೆ ಮತ್ತು ಕಾರ್ಯದ ನಡುವೆ ಸಮತೋಲನ ಸಾಧಿಸಿ ಶ್ರೇಷ್ಠತೆಯತ್ತ ಶಿಸ್ತಿನಿಂದ ಸಾಗಿದರೆ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಶುಭ ಪೆನ್ ಬಣ್ಣ ಬ್ರೌನ್. ಎರಡು ಸಾವಿರ ಇಪ್ಪತ್ತಾರರಲ್ಲಿ ತುಲಾ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ತುಲಾ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಸಹಜ ಸಮತೋಲನದ ಮನೋಭಾವದ ನಡುವೆಯೂ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಸೌಮ್ಯ ಸ್ವಭಾವದವರಾಗಿದ್ದು ಎಲ್ಲರೊಂದಿಗೆ ಹೊಂದಾಣಿಕೆಯಿಂದ ನಡೆದುಕೊಳ್ಳಲು ಇಚ್ಛಿಸುತ್ತಾರೆ. ಆದರೆ ನಿರ್ಧಾರಗಳ ವಿಷಯದಲ್ಲಿ ಅವರು ಕೆಲವೊಮ್ಮೆ ಗೊಂದಲಕ್ಕೆ ಒಳಗಾಗುತ್ತಾರೆ. ಏನು ಓದಬೇಕು, ಯಾವ ವಿಷಯಕ್ಕೆ ಹೆಚ್ಚು ಸಮಯ ಕೊಡಬೇಕು ಎಂಬ ಪ್ರಶ್ನೆಗಳಲ್ಲಿ ತಲೆಕೆಡಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಈ ನಿರ್ಧಾರಾತ್ಮಕ ಗೊಂದಲವು ಓದಿನ ನಿರಂತರತೆಯ ಮೇಲೆ ಪರಿಣಾಮ ಬೀರುತ್ತದೆ. ಇನ್ನೊಂದು ಪ್ರಮುಖ ಅಂಶವೆಂದರೆ ಓದು ಮತ್ತು ಮನರಂಜನೆಯ ನಡುವೆ ಸಮತೋಲನ ಸಾಧಿಸುವಲ್ಲಿ ತೊಂದರೆ. ತುಲಾ ರಾಶಿಯವರು ಸೌಂದರ್ಯ ಪ್ರಿಯರು. ಮನರಂಜನೆ, ಸಂಗೀತ, ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗುವುದು ಅವರಿಗೆ ಇಷ್ಟ. ಈ ಕಾರಣದಿಂದ ಓದಿಗೆ ಬೇಕಾದ ಸಮಯವನ್ನು ಇತರ ಚಟುವಟಿಕೆಗಳಿಗೆ ಮೀಸಲಿಡುವ ಸಾಧ್ಯತೆ ಇದೆ. ಜೊತೆಗೆ ಸ್ನೇಹಿತರ ಪ್ರಭಾವವು ತುಲಾ ವಿದ್ಯಾರ್ಥಿಗಳ ಮೇಲೆ ಹೆಚ್ಚು ಇರುತ್ತದೆ. ಸ್ನೇಹಿತರ ಅಭಿಪ್ರಾಯ, ಅಭ್ಯಾಸಗಳು ಅಥವಾ ಅವರ ಓದುದಿನ ಶೈಲಿ ಕೂಡ ತಮ್ಮ ನಿರ್ಧಾರಗಳನ್ನು ಪ್ರಭಾವಿತ ಮಾಡಬಹುದು. ಇದು ಕೆಲವೊಮ್ಮೆ ತಮ್ಮದೇ ಆದ ಶೈಲಿಯಿಂದ ದೂರ ಹೋಗುವ ಕಾರಣವಾಗಬಹುದು. ಪರಿಹಾರವಾಗಿ ತುಲಾ ರಾಶಿಯ ವಿದ್ಯಾರ್ಥಿಗಳು ದಿನಚರಿಯನ್ನು ಸ್ಪಷ್ಟವಾಗಿ ರೂಪಿಸಿ ಓದು ಮತ್ತು ವಿಶ್ರಾಂತಿಯ ನಡುವೆ ಸಮತೋಲನ ಸಾಧಿಸುವ ಅಭ್ಯಾಸ ಬೆಳೆಸಬೇಕು. ಪ್ರತಿದಿನದ ಓದಿಗೆ ನಿಗದಿತ ಸಮಯ ಮೀಸಲಿಡಿ ಮತ್ತು ಆ ಸಮಯದಲ್ಲಿ ಮೊಬೈಲ್ ಅಥವಾ ಸಾಮಾಜಿಕ ವ್ಯತ್ಯಯಗಳಿಂದ ದೂರವಿರಿ. ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಮ್ಮ ಗುರಿ ಮತ್ತು ಸಾಮರ್ಥ್ಯವನ್ನು ಆಧಾರವನ್ನಾಗಿ ಮಾಡಿಕೊಂಡು ತೀರ್ಮಾನಿಸಬೇಕು. ಸ್ನೇಹಿತರ ಸಲಹೆಗಳನ್ನು ಕೇಳುವುದು ಒಳ್ಳೆಯದು, ಆದರೆ ಅಂತಿಮವಾಗಿ ತಾವು ಏನು ಬೇಕೆಂದು ಸ್ಪಷ್ಟವಾಗಿರಬೇಕು. ಶುಕ್ರವಾರ ಹಸಿರು ಅಥವಾ ನೀಲಿ ಬಟ್ಟೆ ಧರಿಸಿ ಶುಕ್ರಮಂತ್ರ ಓಂ ಶುಕ್ರಾಯ ನಮಃ ಜಪಿಸಿ. ಪ್ರತಿದಿನ ಐದು ನಿಮಿಷ ಧ್ಯಾನ ಮಾಡಿ ಮತ್ತು ಓದಿನ ಸಮಯದಲ್ಲಿ ನಾನು ಏಕೆ ಓದುತ್ತಿದ್ದೇನೆ ಎಂಬ ಗುರಿಯನ್ನು ನೆನಪಿಸಿಕೊಳ್ಳಿ. ಈ ರೀತಿ ನಿರ್ಧಾರಗಳಲ್ಲಿ ಸ್ಪಷ್ಟತೆ, ಸಮಯ ನಿರ್ವಹಣೆಯಲ್ಲಿ ಸಮತೋಲನ ಮತ್ತು ಆತ್ಮವಿಶ್ವಾಸದಿಂದ ಓದನ್ನು ಮುಂದುವರೆಸಿದರೆ ತುಲಾ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಶುಭ ಪೆನ್ ಬಣ್ಣ ಪಿಂಕ್.
ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಆಂತರಿಕ ತೀವ್ರತೆ ಮತ್ತು ದೃಢ ನಿಶ್ಚಯದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಹಜವಾಗಿ ಗಂಭೀರ ಚಿಂತನೆ, ಆಳವಾದ ಭಾವನೆ ಮತ್ತು ಗುರಿಯತ್ತ ಬದ್ಧತೆಯೊಂದಿಗೆ ಓದುವವರಾಗಿದ್ದಾರೆ. ಆದರೆ ಈ ಬಲವಾದ ನಿಶ್ಚಯವು ಕೆಲವೊಮ್ಮೆ ಅತಿಯಾದ ಹಠವಾಗಿ ಪರಿಣಮಿಸಬಹುದು. ತಮ್ಮದೇ ಆದ ವಿಧಾನದಲ್ಲಿ ಓದಬೇಕು ಎಂಬ ಹಠದಿಂದ ಹೊಸ ಮಾರ್ಗಗಳನ್ನು ಸ್ವೀಕರಿಸಲು ಹಿಂಜರಿಯುವ ಸಾಧ್ಯತೆ ಇರುತ್ತದೆ. ಮತ್ತೊಂದೆಡೆ ವೃಶ್ಚಿಕ ರಾಶಿಯವರು ಒಮ್ಮೆ ನಿರುತ್ಸಾಹಗೊಂಡರೆ ಓದನ್ನು ಸಂಪೂರ್ಣವಾಗಿ ನಿಲ್ಲಿಸುವ ಪ್ರವೃತ್ತಿ ಹೊಂದಿರುತ್ತಾರೆ. ಒಂದು ವಿಷಯ ಅರ್ಥವಾಗದಿದ್ದರೆ ಅಥವಾ ನಿರೀಕ್ಷಿತ ಫಲಿತಾಂಶ ಸಿಗದಿದ್ದರೆ ತಕ್ಷಣವೇ ನಿರಾಸೆಗೊಂಡು ಓದಿನಿಂದ ದೂರ ಹೋಗುವ ಸಾಧ್ಯತೆ ಇದೆ. ಈ ನಿರುತ್ಸಾಹವು ಅವರ ನಿರಂತರ ಅಭ್ಯಾಸವನ್ನು ಹಿಂಡಬಹುದು. ಜೊತೆಗೆ ಅವರು ಯಾವುದೇ ವಿಷಯವನ್ನು ತೀವ್ರವಾಗಿ ಅನುಭವಿಸುವ ಸ್ವಭಾವದಿಂದ ಓದಿನ ಮೇಲೂ ಅತಿಯಾದ ಒತ್ತಡ ಹಾಕಿಕೊಳ್ಳುತ್ತಾರೆ. ಈ ತೀವ್ರತೆ ಕೆಲವೊಮ್ಮೆ ಮನಸ್ಸಿಗೆ ತೊಂದರೆ ಉಂಟುಮಾಡಿ ದೈಹಿಕ ಮತ್ತು ಮಾನಸಿಕ ದಣಿವಿಗೆ ಕಾರಣವಾಗಬಹುದು. ಪರಿಹಾರವಾಗಿ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಓದನ್ನು ಹಂತ ಹಂತವಾಗಿ ಹಂಚಿಕೊಳ್ಳಬೇಕು. ಪ್ರತಿದಿನ ನಿರ್ದಿಷ್ಟ ಸಮಯದಲ್ಲಿ ಓದುವುದನ್ನು ಅಭ್ಯಾಸ ಮಾಡುವುದು ಮತ್ತು ಮಧ್ಯೆ ಮಧ್ಯೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಬಹುಪಾಲು. ಓದಿನಲ್ಲಿ ತೀವ್ರತೆಯನ್ನು ಕಡಿಮೆ ಮಾಡಿ ಪ್ರಯತ್ನವೇ ಯಶಸ್ಸಿಗೆ ದಾರಿ ಎಂಬ ದೃಢ ನಂಬಿಕೆಯನ್ನು ಬೆಳೆಸಬೇಕು. ಮಂಗಳವಾರ ಹನುಮಾನ್ ಮಂತ್ರ ಓಂ ಹಂ ಹನುಮತೆ ನಮಃ ಜಪಿಸಿ ಓದಿನ ಮೊದಲು ಐದು ನಿಮಿಷ ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಈ ರೀತಿ ಹಠವನ್ನು ಶಮನಗೊಳಿಸಿ ನಿರುತ್ಸಾಹವನ್ನು ತಡೆದು ತೀವ್ರತೆಯ ಬದಲಿಗೆ ಸ್ಥಿರತೆ ಮತ್ತು ಶಿಸ್ತಿನಿಂದ ಓದನ್ನು ಮುಂದುವರೆಸಿದರೆ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ತಮ್ಮ ಗುರಿಯನ್ನು ಸಾಧಿಸಬಹುದು. ಪೆನ್ ಬಣ್ಣ ಬ್ಲಾಕ್. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳು ತಮ್ಮ ಸಹಜ ಸ್ವಾತಂತ್ರ್ಯಪ್ರಿಯ ಸ್ವಭಾವ ಮತ್ತು ಉತ್ಸಾಹದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಹೊಸ ವಿಷಯಗಳನ್ನು ತಿಳಿಯಲು ಉತ್ಸುಕರಾಗಿರುವವರು, ಆದರೆ ನಿರಂತರ ಶಿಸ್ತಿನಿಂದ ಓದುವ ಅಭ್ಯಾಸದಲ್ಲಿ ಕೆಲವೊಮ್ಮೆ ಕೊರತೆ ಕಾಣಿಸಬಹುದು. ನಿರ್ದಿಷ್ಟ ಸಮಯಕ್ಕೆ ಅಧ್ಯಯನ ಮಾಡುವ ಬದಲು ನಂತರ ಓದ್ತೀನಿ ಎಂಬ ಮನೋಭಾವದಿಂದ ಕೆಲಸಗಳನ್ನು ಮುಂದೂಡುವ ಪ್ರವೃತ್ತಿ ಹೆಚ್ಚಿರುತ್ತದೆ. ಇದರಿಂದ ಓದಿನ ಗತಿಯು ವಿಳಂಬವಾಗಬಹುದು ಮತ್ತು ಪರೀಕ್ಷೆಗೆ ಪೂರ್ಣ ಸಿದ್ಧತೆ ಇಲ್ಲದಿರುವ ಸಾಧ್ಯತೆ ಇರುತ್ತದೆ. ಜೊತೆಗೆ ಧನುಸ್ಸು ರಾಶಿಯವರು ಹೆಚ್ಚು ಸ್ವಾತಂತ್ರ್ಯವನ್ನು ಇಚ್ಛಿಸುವವರು. ಈ ಕಾರಣದಿಂದ ನಿರ್ದಿಷ್ಟ ನಿಯಮಗಳು ಅಥವಾ ಕಟ್ಟುನಿಟ್ಟಾದ ಓದುದಿನ ವೇಳಾಪಟ್ಟಿಗೆ ಹೊಂದಿಕೊಳ್ಳಲು ಇಚ್ಛಿಸುವುದಿಲ್ಲ. ಇದರಿಂದ ಓದಿನ ಮೇಲೆ ಏಕಾಗ್ರತೆ ಕಡಿಮೆಯಾಗಬಹುದು. ಅವರು ಒಂದೇ ವಿಷಯದಲ್ಲಿ ಹೆಚ್ಚು ಸಮಯ ಕಳೆಯಲು ಇಚ್ಛಿಸುವುದಿಲ್ಲ, ಇದರಿಂದ ಅಧ್ಯಯನದ ಆಳತೆ ಕುಂದಬಹುದು. ಪರಿಹಾರವಾಗಿ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳು ತಮ್ಮ ಓದನ್ನು ಉತ್ಸಾಹದೊಂದಿಗೆ ಶಿಸ್ತಿನಿಂದ ಮುಂದುವರಿಸಲು ಪ್ರಯತ್ನಿಸಬೇಕು. ಪ್ರತಿದಿನದ ಓದಿಗೆ ಸಣ್ಣ ಗುರಿಗಳನ್ನು ನಿಗದಿಪಡಿಸಿ ಅವುಗಳನ್ನು ಸಾಧಿಸಿದಾಗ ಸ್ವಲ್ಪ ವಿಶ್ರಾಂತಿ ಅಥವಾ ಇಚ್ಛಿತ ಚಟುವಟಿಕೆಗೆ ಅವಕಾಶ ನೀಡುವುದು ಸಮತೋಲನ ಸಾಧಿಸಲು ಸಹಾಯ ಮಾಡುತ್ತದೆ. ಗುರುವಾರ ಹಳದಿ ಬಟ್ಟೆ ಧರಿಸಿ ಗುರುಮಂತ್ರ ಓಂ ಬೃಹಸ್ಪತಯೇ ನಮಃ ಜಪಿಸುವುದು ಜ್ಞಾನ ಮತ್ತು ಶಿಸ್ತಿಗೆ ಶಕ್ತಿಯನ್ನು ನೀಡುತ್ತದೆ.
ಓದಿನ ಮೊದಲು ಐದು ನಿಮಿಷ ಧ್ಯಾನ ಮಾಡುವ ಮೂಲಕ ಏಕಾಗ್ರತೆಯನ್ನು ಹೆಚ್ಚಿಸಬಹುದು. ಈ ರೀತಿ ಉತ್ಸಾಹ ಮತ್ತು ಶಿಸ್ತಿನ ಸಮತೋಲನವನ್ನು ಸಾಧಿಸಿ ಕೆಲಸಗಳನ್ನು ಮುಂದೂಡುವ ಪ್ರವೃತ್ತಿಯನ್ನು ಕಡಿಮೆ ಮಾಡಿ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಪೆನ್ ಬಣ್ಣ ಪರ್ಪಲ್. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಕರ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಕರ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಗಂಭೀರ ಮತ್ತು ಗುರಿಮುಖಿ ಸ್ವಭಾವದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಶ್ರಮಶೀಲರು, ಶಿಸ್ತಿನವರಾಗಿದ್ದು ತಮ್ಮ ಗುರಿಯನ್ನು ಸಾಧಿಸಲು ಎಲ್ಲವನ್ನೂ ತ್ಯಾಗ ಮಾಡುತ್ತಾರೆ. ಆದರೆ ಈ ಬದ್ಧತೆಯು ಕೆಲವೊಮ್ಮೆ ಅತಿಯಾದ ಒತ್ತಡಕ್ಕೆ ಕಾರಣವಾಗಬಹುದು. ಅವರು ತಮ್ಮ ಮೇಲೆಯೇ ಹೆಚ್ಚು ನಿರೀಕ್ಷೆ ಇಟ್ಟುಕೊಳ್ಳುವ ಸ್ವಭಾವದಿಂದ ವಿಶ್ರಾಂತಿ ತೆಗೆದುಕೊಳ್ಳದೆ ನಿರಂತರವಾಗಿ ಓದುವ ಪ್ರವೃತ್ತಿ ಹೊಂದಿರುತ್ತಾರೆ. ಇದರ ಪರಿಣಾಮವಾಗಿ ಮಾನಸಿಕ ದಣಿವಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಮಕರ ರಾಶಿಯವರು ತಮ್ಮ ಭಾವನೆಗಳನ್ನು ಬಹಿರಂಗಪಡಿಸುವುದಕ್ಕಿಂತಲೂ ಅವುಗಳನ್ನು ಒಳಗೊಳಗೆ ಇಟ್ಟುಕೊಳ್ಳುವ ಪ್ರವೃತ್ತಿ ಹೊಂದಿರುತ್ತಾರೆ. ಈ ಭಾವನೆಗಳ ಒತ್ತಡವು ಓದಿನ ಮೇಲೆ ಪರಿಣಾಮ ಬೀರುತ್ತದೆ. ಅವರು ತಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳದೆ ಎಲ್ಲವನ್ನೂ ತಾವೇ ನಿಭಾಯಿಸಲು ಯತ್ನಿಸುತ್ತಾರೆ. ಇದು ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸಬಹುದು. ಪರಿಹಾರವಾಗಿ ಮಕರ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಓದಿನ ವೇಳಾಪಟ್ಟಿಯಲ್ಲಿ ವಿಶ್ರಾಂತಿಗೆ ಕೂಡ ಸಮಾನ ಮಹತ್ವ ನೀಡಬೇಕು. ಪ್ರತಿದಿನ ಐದು ಹತ್ತು ನಿಮಿಷ ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಭಾವನೆಗಳನ್ನು ನಿಭಾಯಿಸಲು ನಂಬಿಕೆಯಾಗುವ ಸ್ನೇಹಿತ ಅಥವಾ ಹಿರಿಯರೊಂದಿಗೆ ಮಾತನಾಡುವುದು ಸಹಾಯಕವಾಗಬಹುದು. ಶನಿವಾರ ಕಪ್ಪು ಬಟ್ಟೆ ಧರಿಸಿ ಶನಿ ಮಂತ್ರ ಓಂ ಶನಿಶ್ಚರಾಯ ನಮಃ ಜಪಿಸುವುದು ಶಕ್ತಿಯುತ ಮನೋಬಲವನ್ನು ನೀಡುತ್ತದೆ. ಈ ರೀತಿ ಶ್ರಮ ಮತ್ತು ವಿಶ್ರಾಂತಿಯ ನಡುವೆ ಸಮತೋಲನ ಸಾಧಿಸಿ ಭಾವನೆಗಳನ್ನು ಹಂಚಿಕೊಳ್ಳುವ ಮನೋಭಾವ ಬೆಳೆಸಿ ಮಕರ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ಶ್ರೇಷ್ಠ ಫಲಿತಾಂಶಗಳನ್ನು ಸಾಧಿಸಬಹುದು. ಶುಭ ಪೆನ್ ಬಣ್ಣ ಗ್ರೇ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕುಂಭ ರಾಶಿಯ ವಿದ್ಯಾರ್ಥಿಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕುಂಭ ರಾಶಿಯ ವಿದ್ಯಾರ್ಥಿಗಳು ತಮ್ಮ ವಿಶಿಷ್ಟ ಚಿಂತನೆ ಮತ್ತು ಸ್ವತಂತ್ರ ಮನೋಭಾವದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಾಮಾನ್ಯವಾಗಿ ನವೀನ ಆಲೋಚನೆಗಳನ್ನು ಹೊಂದಿರುವವರು, ತಮ್ಮದೇ ಆದ ಶೈಲಿಯಲ್ಲಿ ಕೆಲಸ ಮಾಡಲು ಇಚ್ಛಿಸುವವರು. ಆದರೆ ಈ ಸ್ವಾತಂತ್ರ್ಯ ಪ್ರಿಯತೆ ಕೆಲವೊಮ್ಮೆ ತಂಡದಲ್ಲಿ ಹೊಂದಿಕೊಳ್ಳಲು ಅಡಚಣೆಯಾಗಬಹುದು. ಗುಂಪು ಅಧ್ಯಯನ ಅಥವಾ ಸಹಪಾಠಿಗಳೊಂದಿಗೆ ಸಂವಹನದಲ್ಲಿ ಅಸಮಾಧಾನ ಉಂಟಾಗುವ ಸಾಧ್ಯತೆ ಇರುತ್ತದೆ. ಜೊತೆಗೆ ಕುಂಭ ರಾಶಿಯವರು ಬಹುಪಾಲು ವಿಚಾರಗಳಲ್ಲಿ ಆಸಕ್ತಿ ಹೊಂದಿರುವ ಕಾರಣ ಏಕಾಗ್ರತೆ ನಿರಂತರವಾಗಿ ಬದಲಾಗಬಹುದು. ಒಂದು ವಿಷಯ ಓದುತ್ತಿರುವಾಗಲೇ ಮತ್ತೊಂದು ವಿಷಯದ ಬಗ್ಗೆ ಯೋಚನೆ ಆರಂಭಿಸಿ ಓದಿನ ದಿಕ್ಕು ತಪ್ಪುವ ಸಾಧ್ಯತೆ ಇದೆ. ಇದು ಓದಿನ ನಿರಂತರತೆಗೆ ಅಡ್ಡಿಯಾಗಬಹುದು ಮತ್ತು ಪರೀಕ್ಷಾ ಸಿದ್ಧತೆಯಲ್ಲಿ ಗೊಂದಲ ಉಂಟುಮಾಡಬಹುದು.
ಪರಿಹಾರವಾಗಿ ಕುಂಭ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಆಲೋಚನೆಗಳನ್ನು ಸ್ಪಷ್ಟ ಗುರಿಗಳೊಂದಿಗೆ ಜೋಡಿಸಬೇಕು. ಪ್ರತಿದಿನದ ಓದಿಗೆ ನಿಗದಿತ ಸಮಯ ಮತ್ತು ವಿಷಯವನ್ನು ಆಯ್ಕೆ ಮಾಡಿ ಅದರ ಮೇಲೆ ಪೂರ್ಣ ಏಕಾಗ್ರತೆಯಿಂದ ಕೆಲಸ ಮಾಡುವ ಅಭ್ಯಾಸ ಬೆಳೆಸಬೇಕು. ತಂಡದೊಂದಿಗೆ ಹೊಂದಿಕೊಳ್ಳಲು ತಮ್ಮ ಆಲೋಚನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳುವ ಮತ್ತು ಇತರ ಅಭಿಪ್ರಾಯಗಳನ್ನು ಗೌರವಿಸುವ ಮನೋಭಾವ ಬೆಳೆಸುವುದು ಸಹಾಯಕವಾಗುತ್ತದೆ. ಬುಧವಾರ ಹಸಿರು ಬಟ್ಟೆ ಧರಿಸಿ ಬುಧ ಮಂತ್ರ ಓಂ ಬುದ್ಧಾಯ ನಮಃ ಜಪಿಸುವುದು ಏಕಾಗ್ರತೆ ಮತ್ತು ಬುದ್ಧಿಮತ್ತೆಯನ್ನು ಹೆಚ್ಚಿಸುತ್ತದೆ. ಓದಿನ ಮೊದಲು ಐದು ನಿಮಿಷ ಧ್ಯಾನದ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಈ ರೀತಿ ವೈಶಿಷ್ಟ್ಯತೆಯನ್ನು ಶಿಸ್ತಿನಿಂದ ಸಂಯೋಜಿಸಿ ಸ್ಪಷ್ಟ ಗುರಿಗಳೊಂದಿಗೆ ಓದನ್ನು ಮುಂದುವರೆಸಿದರೆ ಕುಂಭ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ತಮ್ಮ ಸೃಜನಾತ್ಮಕತೆಯೊಂದಿಗೆ ಉತ್ತಮ ಸಾಧನೆ ಮಾಡಬಹುದು. ಶುಭ ಪೆನ್ ಬಣ್ಣ ಗ್ರೇ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೀನ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಕಲ್ಪನೆಯುಳ್ಳ ಭಾವನಾತ್ಮಕ ಸ್ವಭಾವದಿಂದಾಗಿ ಪರೀಕ್ಷಾ ಸಂದರ್ಭಗಳಲ್ಲಿ ಕೆಲವು ವಿಶಿಷ್ಟ ಸವಾಲುಗಳನ್ನು ಎದುರಿಸಬಹುದಾಗಿದೆ. ಈ ರಾಶಿಯವರು ಸಹಜವಾಗಿ ಕನಸುಗಳಲ್ಲಿ ತೇಲುವ ಸ್ವಭಾವ ಹೊಂದಿರುವವರು. ಅವರು ಭಾವನೆಗಳಲ್ಲಿ ತೀವ್ರವಾಗಿ ತೊಡಗಿಕೊಳ್ಳುವ ಕಾರಣ ಓದಿನ ಸಮಯದಲ್ಲೂ ಮನಸ್ಸು ಬೇರೆಡೆ ತಿರುಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಈ ಇಮೋಷನಲ್ ಡಿಸ್ಟ್ರಾಕ್ಷನ್ ಅವರ ಏಕಾಗ್ರತೆಯನ್ನು ಕುಂದಿಸಬಹುದು ಮತ್ತು ಓದಿನ ನಿರಂತರತೆಯ ಮೇಲೆ ಪರಿಣಾಮ ಬೀರುತ್ತದೆ. ಮತ್ತೊಂದೆಡೆ ಮೀನ ರಾಶಿಯವರು ಸಮಯ ನಿರ್ವಹಣೆಯಲ್ಲಿ ಕೆಲವೊಮ್ಮೆ ಅಸಮರ್ಥರಾಗಬಹುದು. ಇನ್ನೂ ಸಮಯ ಪ್ಲಂಟಿ ಇದೆ ಎಂಬ ಭಾವನೆಯಿಂದ ಓದನ್ನು ಮುಂದೂಡುವ ಅಥವಾ ವಿಳಂಬ ಮಾಡುವ ಪ್ರವೃತ್ತಿ ಕಂಡುಬರುತ್ತದೆ. ದಿನದ ಬಹುಪಾಲು ಸಮಯವನ್ನು ಕನಸುಗಳಲ್ಲಿ ಕಳೆಯುವ ಮೂಲಕ ಅವರು ಮುಖ್ಯ ವಿಷಯಗಳಿಗೆ ಬೇಕಾದ ಸಮಯವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಪರಿಹಾರವಾಗಿ ಮೀನ ರಾಶಿಯ ವಿದ್ಯಾರ್ಥಿಗಳು ತಮ್ಮ ಕಲ್ಪನೆ ಮತ್ತು ಭಾವನೆಗಳನ್ನು ಶಿಸ್ತಿನಿಂದ ನಿಯಂತ್ರಿಸುವ ಅಭ್ಯಾಸ ಬೆಳೆಸಬೇಕು. ಪ್ರತಿದಿನದ ಓದಿಗೆ ನಿಗದಿತ ಸಮಯವನ್ನು ಮೀಸಲಿಟ್ಟು ಟೈಮ್ ಟೇಬಲ್ ರೂಪಿಸಿ ಅದರಂತೆ ನಡೆಯುವುದು ಬಹುಪಾಲು. ಓದಿನ ಮೊದಲು ಐದು ನಿಮಿಷ ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಭಾವನೆಗಳು ಓದಿಗೆ ಅಡ್ಡಿಯಾಗದಂತೆ ಅವುಗಳನ್ನು ಬರೆಯುವ ಅಥವಾ ನಂಬಿಕೆಯಾಗುವ ವ್ಯಕ್ತಿಯೊಂದಿಗೆ ಹಂಚಿಕೊಳ್ಳುವ ಅಭ್ಯಾಸ ಸಹಾಯಕರಾಗಬಹುದು. ಪರಿಹಾರ: ಗುರುವಾರ ಹಳದಿ ಬಟ್ಟೆ ಧರಿಸಿ. ಗುರುಮಂತ್ರ ಓಂ ಬೃಹಸ್ಪತಯೇ ನಮಃ ಜಪಿಸಿ. ಪ್ರತಿದಿನದ ಗುರಿಗಳನ್ನು ಬರೆಯುವ ಮೂಲಕ ಸಮಯ ನಿರ್ವಹಣೆಗೆ ಸ್ಪಷ್ಟತೆ ತರಬಹುದು. ಕನಸುಗಳನ್ನು ಪ್ರೇರಣೆಯಾಗಿ ಬಳಸಿಕೊಂಡು ಅವುಗಳನ್ನು ಸಾಧಿಸಲು ಕ್ರಮಬದ್ಧ ಯೋಜನೆ ರೂಪಿಸಿ. ಈ ರೀತಿ ಭಾವನೆ ಮತ್ತು ಕಲ್ಪನೆಗೆ ಶಿಸ್ತಿನ ರೂಪ ನೀಡಿದರೆ ಮೀನ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ತಾರರ ಪರೀಕ್ಷೆಗಳಲ್ಲಿ ತಮ್ಮ ನೈಜ ಸಾಮರ್ಥ್ಯವನ್ನು ಮೆರೆದಂತೆ ಯಶಸ್ಸು ಸಾಧಿಸಬಹುದು. ಶುಭ ಪೆನ್ ಬಣ್ಣ ಸಿ ಗ್ರೀನ್.